Hi friends, welcome back to the my YouTube channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಕತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು ಒಂದು ಒಳ್ಳೆಯ ಇವತ್ತು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಹೂರ್ಣದ ಹೋಳ್ಗೆ ತಿಂದು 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 ನಮಗೆ ಬೇಸರ ಆಗಿತ್ತಂದ್ರೆ ಈ ರೀತಿನೂ ಒಂದು ಹೋಳ್ಗೆ ಮಾಡ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಕೂಡಲೇ ಬಂದು ತಲುಪ್ತಾವ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡ್ರಿ. ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ಲೈಕ್, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ಏನು ಮಾಡಿನಂತೆ ಕಸ, ಹೂರ್ಣದ ಹೋಳ್ಗೆ ತಿಂದು ತಿಂದು ನಮಗೆ ಬೇಸರ ಆಗಿತ್ತಂತಂದ್ರೆ ನಾವು ಈ ರೀತಿನೂ ಒಂದು ಹೋಳ್ಗೆ ಮಾಡ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ. ನೋಡ್ತಾ ನೋಡ್ರಿ, ಏನು ಮಾಡಿನಂತೆ ಕಸ, ಬಿಳಿ ಹೋಳಿಗೆ ಅಥವಾ ಹಿಟ್ಟಿನ ಹೋಳಿಗೆ ಅಂತಾರೆ. ಹಿಟ್ಟಿನ ಹೋಳ್ಗೆ, ಮಾವಿನಕಾಯಿ ಶೀಕರಣಿ, ಆಲೂಗಡ್ಡೆ ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ. ಇದು ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ವಿಡಿಯೋದಾಗ ತೋರ್ಸೀನಿ ನೋಡಿರಿ. ಮತ್ತು ಹೋಳ್ಗಿನೂ ತೋರ್ಸೀನಿ. ಆದರೆ ಶೀಕರ್ಣಿ ಮತ್ತು ಆಲೂಗಡ್ಡೆ ಪಲ್ಯ ರೆಸಿಪಿನ ಮಾಡೋದು ಯಾವ ರೀತಿ ಮಾಡೋದು ಅನ್ನೋದು ನಾನು ತೋರ್ಸಿಲ್ಲ ನಿಮ್ಗೆ. ಯಾಕಂದ್ರೆ ವಿಡಿಯೋನ ತುಂಬ ಲೆಂತಿ ಹಾಕದ, ಅದಕ್ಕೆ ನೀವೇ ಬೇಜಾರು ಮಾಡ್ಕೋತೀರಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾನು ಆಲೂಗಡ್ಡೆ ಪಲ್ಯ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ಮತ್ತು ಶೀಕರ್ಣಿ ನೀವು ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇರ್ತೈತೆ ಯಾವ ರೀತಿ ಮಾಡೋದು ಅನ್ನೋದು. ನೋಡಿರಿ, ಇದು ಹಿಟ್ಟಿನ ಹೋಳ್ಗೆ, ಶೀಕರಣಿ, ಆಲೂಗಡ್ಡೆ ಪಲ್ಯ ಮತ್ತು ಮಾವಿನಕಾಯಿ ಚಟ್ನಿ ಯಾವ ರೀತಿ ಬಂದದಂತ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ. ಇದು ಮಾಡಿ ತಿಂದು ನೋಡಿರಿ ಯಾವ ರೀತಿ ನಿಮ್ಗೆ ಟೇಸ್ಟ್ ಹತ್ತದ ಅನ್ನೋದು. ಈ ಮಾವಿನಕಾಯಿ ಸೀಸನ್ ಇದ್ದಾಕರೆ ನಾವು ಎಲ್ಲ ಥರ ಟೇಸ್ಟ್ ಮಾಡಿಬಿಡ್ಬೇಕು. ಹೂರ್ಣದ ಹೋಳ್ಗೆ, ಶೀಕರ್ಣಿ, ಹಿಟ್ಟಿನ ಹೋಳ್ಗೆ ಶೀಕರ್ಣಿ, ಚಪಾತಿ ಶೀಕರ್ಣಿ, ಮಾದ್ಲಿ ಶೀಕರ್ಣಿ ಮತ್ತು ಜೋಳದ ಹಿಟ್ಟು, ಗೋಧಿ ಹಿಟ್ಟು ಹಾಕ್ಯಾಸ ಹೋಳಿ ಅದು ದೋಸೆ ಮಾಡಿ, ಅದು ದೋಸೆ ಮತ್ತು ಶೀಕರ್ಣಿ ತಿಂತಾರೆ. ಎಲ್ಲ ಥರನೂ ನಾವು ಟೇಸ್ಟ್ ಮಾಡಿಬಿಡ್ಬೇಕು ಈ ಸೀಸನ್ ಇದ್ದಾಕರೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ friends. Thank you friends, bye. ಹಿಟ್ಟಿನ ಹೋಳಿಗೆ ಯಾವ ರೀತಿ ಮಾಡೋದು ಅನ್ನೋದು ಈ ವಿಡಿಯೋದಾಗ ನಾನು ತೋರಿಸ್ಕೊಡ್ತೀನಿ ನೋಡಿರಿ. ಮೊದಲಿಗೆ ಏನೈತಿ, ಇದನ್ನ ಹೋಳ್ಗೆ ಹಿಟ್ಟನ್ನು ಕನಕ ಅಂತಾರಲ್ಲ ಹೋಳ್ಗೆ ಹಿಟ್ಟು, ಅದನ್ನು ನಾನು ರೆಡಿ ಮಾಡ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಉಪ್ಪು ಹಾಕಿ ಮೆತ್ತಗೆ ನಾದ್ಕೊಂಡೀನಿ ನಾನು. ಹೋಳ್ಗೆ ಹಿಟ್ಟಿನ ಹದಕ್ಕೆ ನಾದ್ಕೊಂಡೀನಿ ಇದನ್ನು. ಇದನ್ನು ಒಂದು 10 ನಿಮಿಷ ನಾವು ನೆನೆಯೋದಕ್ಕೆ ಒಂದು ಪಾತ್ರೆ ಮುಚ್ಚಿ ಇಟ್ಬಿಡಬೇಕು. ಆ ನಂತರ ನಾವು ಅದು ಕನಕ ರೆಡಿ ಮಾಡಿ ಇಟ್ಟಿವಲ್ಲ, ಈಗ ಹೂರ್ಣ ರೆಡಿ ಮಾಡ್ಕೋಬೇಕಲ್ಲ, ಅದ್ರ ಸಂಬಂಧ ನಾನು ಏನೈತಿ, ಇದೇನಿಲ್ಲಿ ಇದು ಬಟ್ಲ ಐತಲ್ಲ, ಈ ಬಟ್ಲಲ್ಲೇ ನಾನು 2 ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡೇನಿ.
ನಂತರ ಅದೇ ಕಪ್ಪಿಲಿ ಏನೈತಿ, ನಾವು ರಾಗಿ ಮುದ್ದೆ ಮಾಡ್ಬೇಕಾದ್ರೆ ಏನಾಕೈತಿ, ಈ ಒಂದು ಕಪ್ ಹಿಟ್ಟು ತೊಗೊಂಡ್ರೆ ನಾನು 1.5 ಕಪ್ನಷ್ಟು ನೀರು ಹಾಕಿರ್ತೀನಿ. ಅದೇ ರೀತಿಯಾಗಿ ನಾನು ಏನೈತಿ ಇದಕ್ಕೆ 2 ಕಪ್ಪಿಗೆ 3 ಕಪ್ನಷ್ಟು ನೀರು ಹಾಕ್ತೀನಿ ನೋಡಿರಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟಿನಿ. ಅದಕ್ಕೆ ಈ ಕಪ್ಪಿಗೆ ಒಂದು 3 ಕಪ್ನಷ್ಟು ನೀರು ಹಾಕ್ತೀನಿ. ಈಗೇನು ಇದಕ್ಕೆ 3 ಕಪ್ನಷ್ಟು ನೀರು ಹಾಕಿಲ್ಲ, ಇದು ಬಿಸಿ ಆಗಲಿ. ಆ ನಂತರ ಇದಕ್ಕೇನೈತಿ ಕಲ್ಲುಪ್ಪು, ಸ್ವಲ್ಪ ಜೀರಿಗೆ, ಇದು ನೀರು ಸ್ವಲ್ಪ ಇದು ಉಪ್ಪು ಕರಿ ಇದು ಹೆಸ್ರು ಬರ್ಬೇಕು ನೀರು. ಇದಕ್ಕೆ ಸ್ವಲ್ಪ ಉಪ್ಪು ಕರೆಕ್ಟಾಗಿ ಹಾಕ್ರಿ. ಯಾಕಂತಂದ್ರೆ ಏನಾಕತಿ, ನಾವು ಇದ್ರ ಜೋಡಿ ಶೀಕರ್ಣಿ ಜೋಡಿ ನಾವು ಏನು ತಿಂತೀವಲ್ಲ, ಅದು ಶೀಕರ್ಣಿದೇನ ಫಸ್ಟ್ ರುಚಿ ರುಚಿ ಹತ್ತೈತಿ. ಆಮೇಲೆ ಒಳಗಡೆ ಏನೈತಿ ಸ್ವಲ್ಪ ಸ್ವಲ್ಪ ಹತ್ತಿರ ಚಲೋ ಹತ್ತಂಗಿಲ್ಲ. ಸ್ವಲ್ಪ ಉಪ್ಪು ಇತ್ತಂದ್ರೆ ಅದು ಒಳ್ಳೆ ಕಾಂಬಿನೇಷನ್ ಆಗ್ತದೆ ಅದಕ್ಕೆ. ಈಗ ನೋಡ್ರಿ, ಇವು ನೀರು ಕುದಿಯಾಕತ್ತಾವು, ಹೆಸ್ರು ಬರತ್ತಾವ ನೋಡ್ರಿ. ನೀರು ಕುದಿಯಾಕತ್ತಾವ, ಇವು ಹೆಸ್ರು ಬಂದಾವ ನೀರು.
ನೋಡ್ರಿ, ಸಳಮಳ ಸಳಮಳ ಅನ್ನೋ ನೀರು ಕುದಿಯಾಕತ್ತಾವ ಇವ. ಈಗ ನಾವೇನು ಮಾಡಬೇಕು, ಇದೇನು ನಾವು ಜೋಳದ ಹಿಟ್ಟು ಐತಲ್ಲ, ಇದನ್ನು ಹಾಕಿ ಇದಕ್ಕೆ ಕೊಟ್ರ ತಿರುಗಬೇಕು. ಮುದ್ದೆಗೆ ಹೆಂಗೆ ನಾವು ಹಿಂಗೆ ಇದನ್ನು ಮಾಡ್ತೀವಲ್ಲ, ಅದೇ ರೀತಿಯಾಗಿ ನಾವು ಇದನ್ನು ಹಿಂಗೆ ಕೊಟ್ರ ತಿರುಗಬೇಕು. ಕೆಲವೊಂದು ಊರ ಕಡೆ ಏನಂತಾರೆ ನನಗೆ ಅಷ್ಟು ಗೊತ್ತಿಲ್ಲ, ನಮ್ಮ ಊರ ಕಡೆ ಅಂತೂ ಹಿಂಗೆ ಕೊಟ್ರ ತಿರುಗೋದು ಅಂತಾರೆ. ಈ ಸೈಡ್ ಏನೈತಿ, ನಾನು ರೈಸ್ ಮಾಡಾಕಿಟ್ಟೀನಿ. ಈಗ ನೋಡ್ರಿ, ಇವು ನೀರು ಕುದಿಯಾಕತ್ತಾವು ನೋಡ್ರಿ, ಉಗ ಬರತೈತಿ ನೋಡ್ರಿ. ಈಗ ಸ್ವಲ್ಪ ಉರಿನ ಇದನ್ನು ಸಣ್ಣ ಮಾಡಿ ನಾವು ಇದ್ರ ಜೋಳದ ಹಿಟ್ಟನ್ನು ಹಾಕೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರ್ಬೇಕು, ಗಂಟಿಲ್ದಂಗೆ. ನೋಡ್ರಿ, ಇದು ಹೂರ್ಣದ ಹದಕ್ಕೆ ಬಂತು. ಇದು ಗಂಟದು ಏನಿಲ್ಲಾರ್ದಂಗೆ ನಾವು ಚೆಂದಾಗೆ ತಿರುವ್ಯಾಡಿ ಅಲ್ಲೇ ಹಿಂಗೆ ಮಿದ್ದಂಗೆ ಮಾಡಬೇಕು. ಅದು ಗಂಟೆ ಏನಾದರೂ ಇತ್ತಂದ್ರೆ ಅಲ್ಲೇ ಅದು ಒಡ್ಕೊಂಡು ಇದು ಆಗುತ್ತೆ. ಸ್ವಲ್ಪ ಉರಿ ಸಣ್ಣ ಮಾಡಿ ಇದು ಒಂದು ಬಟ್ಲದೊಳಗೆ ಏನೈತಿ ಸ್ವಲ್ಪ ನೀರು ಹಾಕ್ಕೊಂಡು ಕೈಗೆ ಹಿಂಗೆ ನೀರು ಹಚ್ಕೊಂಡು ನಾವು ಈ ಸ್ಪೂನಿಗೆ ಏನು ಹತ್ತಿರ್ತದಲ್ಲ ಇದನ್ನು ಬಿಡಿಸ್ಕೋಬೇಕು. ಹಂಗೆ ಬಿಡ್ಸಕ್ಕೆ ಹೋದ್ರೆ ಏನಾಕತಿ, ನಮ್ದು ಕೈ ಸುಡ್ತದೆ. ಅದಕ್ಕೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಇದನ್ನು ಚಮಚೆ ಹತ್ತಿದ್ದೆಲ್ಲ ತೆಗಿಬೇಕು.
ಕ್ಲಿಯರ್ ಆತ ನೋಡೋದು. ಕ್ಲಿಯರ್ ಆಗ್ತದ ನೋಡು ಅಂದೆ.
ಇದಕ್ಕೆ ಏನೈತಿ ಒಂದು ಪ್ಲೇಟ್ ಮುಚ್ಚಿ ಒಂದು ಪ್ಲೇಟ್ ಮುಚ್ಚಿ ಒಂದು 5 ಅಥವಾ 10 ನಿಮಿಷ ಇದನ್ನು ಮುಚ್ಚಿಬಿಟ್ರೆ ಅದು ಅಲ್ಲೇ ಉಗುದೊಳಗೆ ಅದು ಇನ್ನೊಂದು ಸ್ವಲ್ಪ ಹಿಟ್ಟು ಅನ್ನೋದು ಏನಾಕತಿ ಬೇಯ್ತೈತಿ. ಸಣ್ಣ ಉರಿ ಇಡಬೇಕು, ಯಾಕಂದ್ರೆ ಕೆಳಗಡೆ ಹೊತ್ತದ. ಸಣ್ಣ ಉರಿ ಇಟ್ಟು ಕೆಲಸ ಇದನ್ನು ಒಂದು 10 ನಿಮಿಷ ಬೇಯಿಸ್ಬೇಕು. ಹಾಯ್ ಫ್ರೆಂಡ್ಸ್, ಇವತ್ತು ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದನ್ನೋದು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ನೋ ಸಂಬಂಧ ಈ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ನಾ ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡ್ತೀನಿ ಅಂತ ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ. ನಾ ಏನೇನು ತೊಗೊಂಡೀನಿ ಅಂತಂತಂದ್ರೆ, ಮೊದಲಿಗೆ ಮೆಣ್ಸಿನ್ಕಾಯಿ ಏನೈತಲ್ಲ ಸ್ವಲ್ಪ ನೀರೊಳಗೆ ನಾನು ನೆನೆ ಇಟ್ಟಿನಿ ಒಂದು 2 ತಾಸು. ಇದು ನೋಡಿರಿ, ನಮ್ಮ ಮನೆಯೊಳಗೆ ಅವು ಹಸಿಮೆಣ್ಸಿನ್ಕಾಯಿನೇ ಹಣ್ಣಾಗಿದ್ದು ಇದ್ದು, ಹಣ್ಣಾಗಿ ಒಣಗಿದ್ದಿದ್ದು ಅವನ್ನೇ ನಾ ತೊಗೊಂಡೀನಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಕೋಬೇಕು, ಯಾಕಂದ್ರೆ 15 ರೂಪಾಯಿ 20 ರೂಪಾಯಿ ಪಾವು ಕಿಲೋ ಮೆಣ್ಸಿನ್ಕಾಯಿ ತಂದ್ರೆ ನಾವು ವೇಸ್ಟ್ ಮಾಡ್ತಂದ್ರೆ ಸುಮ್ಮನೆ ಯಾಕೆ ಇದು ಕೆಡ್ಸೋದಂತೆ ಕಸ. ಅದಕ್ಕೆ ನಾನು ಇವು ಕೆಂಪಾಗ್ಯಾವಲ್ಲ ಇವನ್ನೇ ನಾನೇನೈತಿ ಇವು ತುಂಬೋದು ಎಲ್ಲ ತೆಗೆದು ಕೆಲಸ ನೀರೊಳಗೆ ನೆನೆ ಇಟ್ಟೀನಿ ನೋಡಿರಿ. ಅವು ಕುರ್ಕುರು ಇದ್ದಾಕರೆ ಹೆಂಗಿದ್ದು ಈಗ ಸ್ವಲ್ಪ ಮೆತ್ತಗಾಗ್ಯಾವ. ಆನಂತರ ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ, ಕಲ್ಲುಪ್ಪು, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ಆನಂತರ ನಾನು ಏನೈತಿ 1 ಸ್ಪೂನ್ ಅಷ್ಟೇನೈತಿ ಮೆಂತ್ಯನ ನಾನು ನೆನೆ ಇಟ್ಟೀನಿ ನೋಡ್ರಿ ಇವ. ಆನಂತರ ನಾವೇನೈತಲ್ಲ ಮಾವಿನಕಾಯಿ ಇರ್ತದಲ್ಲ, ಅದನ್ನ ಮೇಲ್ಗಡೆ ಎಲ್ಲ ಸಿಪ್ಪಿ ತೆಗೆದು ಕಾಸ ಸಣ್ಣ ಸಣ್ಣದಾಗಿ ಹೋಳುಗಳನ್ನು ಮಾಡಿಟ್ಕೊಂಡಿನಿ ಮಾವಿನಕಾಯಿ. ಈಗ ಇದಕ್ಕೆ ನಾವು ಮಿಕ್ಸರ್ ಜಾರಿಗೆ ಒಂದೊಂದಾಗಿ ಹಾಕೋತೀವಿ ನೋಡ್ರಿ. ಮೊದಲಿಗೆ ಮಿಕ್ಸರ್ ಜಾರ್ ತೊಗೊಂಡ ಅದಕ್ಕೆ ಇದು ನೆನೆಯಾಕೆ ಏನು ಇಟ್ಟಿರ್ತೀವಲ್ಲ ಇವು ಮೆಣಸಿನ್ಕಾಯಿ. ಇವೆಲ್ಲ ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಏನೈತಿ ಇದಕ್ಕೆ ನಮ್ಗೆ ಬೆಳ್ಳುಳ್ಳಿ ಎಷ್ಟು ಹತ್ತಾವ ನೋಡ ಅಷ್ಟು ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ, ಆ ನಂತರ 1 ಸ್ಪೂನ್ ಜೀರಿಗೆ, ಒಂದು ನಾಲ್ಕೈದು ಎಸಳಷ್ಟು ಕರಿಬೇವು, ಒಂದು ಸ್ವಲ್ಪ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ನಮಗೆ ಕಲ್ಲುಪ್ಪನೇ ಹಾಕೋಬೇಕು ಫ್ರೆಂಡ್ಸ, ಯಾಕಂತಂದ್ರೆ ಇದೇ ಸ್ವಲ್ಪ ನಮಗೆ ಟೇಸ್ಟ್ ಕೊಡೋದು. ಅಂದರೆ ಇದು ಸ್ವಲ್ಪ ಕಡಕ್ನೂ ಇರ್ತೈತಿ, ಇದು ಇದೇ ಸ್ವಲ್ಪ ಟೇಸ್ಟ್ ಕೊಡೋದು ನಮಗೆ. ಆ ನಂತರ ಇದು ಕೊತ್ತಂಬರಿ ಏನೈತಲ್ಲ, ನಾವು ಸ್ವಲ್ಪ ಕೈಲೇ ಇದನ್ನು ಮುರಿದು ಹಾಕೋಬೇಕು. ಕೊತ್ತಂಬರಿ. ಇದನ್ನು ಏನು ಹೋಳು ಇಟ್ಕೊಂಡಿಲ್ಲ ಮಾವಿನಕಾಯಿ, ಈ ಹೋಳು ಏನೈತಲ್ಲ ಇದಕ್ಕೆ ಹಾಕೊಳ್ಳೋಣ. ಆನಂತರ ಒಂದು ಸ್ಪೂನ್ ಏನು ನಾ ಮೆಂತೆ ಇದು ನೆನೆ ಇಟ್ಕೊಂಡಿಲ್ಲ, ಇವನ್ನ ಹಾಕೊಳ್ಳೋಣ. ಇವು ನೀರನ್ನು ಬಸದು ತೆಗೆದಿಡಬೇಕು. ತೆಗೆದ್ಬಿಟ್ಟು ಇವು ಅಷ್ಟನ್ನು ಹಾಕೋನು. ಮೆಂತೆ ದೇಹಕ್ಕೆ ತುಂಬ ಒಳ್ಳೆಯದು. ದೇಹಕ್ಕೆ ಅಷ್ಟೇ ಅಲ್ಲ, ನಮ್ಮ ಹೇರ್ಸ್ ಇದಾಗುತ್ತೆ, ಹೇರಿಗೆ ಅದು ಎಲ್ಲ ಒಳ್ಳೆಯದಿದೆ. ಮತ್ತು ಶುಗರ್ ಇದ್ದವ್ರು ಏನು ಮಾಡ್ತಾರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೆನೆ ಇಟ್ಟು ತಿಂತಾರೆ, ಇಲ್ಲ ಅಂತಂದ್ರೆ ಹಾಗೇನು ತಿಂತಾರೆ. ಈಗ ಲಾಸ್ಟ್ ಏನೈತಲ್ಲ, ಒಂದು ಸ್ವಲ್ಪ ಬೆಲ್ಲ. ಮತ್ತು ಅದೇ ನೋಡ್ಕೊಂಡು ಸ್ವಲ್ಪ ಬೆಲ್ಲ ಹಾಕೊಂತ. ಈಗ ನೋಡ್ರಿ ಇಷ್ಟು ತುಂಬೇದಲ್ಲ, ಸ್ವಲ್ಪ ನಾವೇನೈತಿ ಒಂದು ಸ್ಪೂನ್ಲಿ ಸ್ವಲ್ಪ ಮ್ಯಾಗ ಕೆಳಗೆ ಮಾಡ್ಕೋಬೇಕು. ಯಾಕಂದ್ರೆ ಕೆಳಗಡೆ ಬರೀ ಮೆಣ್ಸಿನ್ಕಾಯಿ ಅದಾವಲ್ಲ, ಅದು ಸ್ವಲ್ಪ ಮ್ಯಾಗ ಕೆಳಗೆ ಮಾಡ್ಕೊಂಡೇವ್ರೆ ಅದು ರುಬ್ಬಾಕ ಸ್ವಲ್ಪ ಸರಳ ಆಕತಿ. ಒಂದೇ ಒಂದು ತಿರುವು ಇದು ಆಯ್ತಂದ್ರೆ ಅದು ಒಳಗಡೆ ಎಲ್ಲ ಇದಾಗ್ಬಿಡ್ತೈತಿ. ಈಗ ನೋಡ್ರಿ ಮೆಂತ್ಯ ತಿರುಗಾಡೋತ್ನಾಗ ಬಿದ್ದು ಇವ, ಅದ್ರ ಸಂಬಂಧ ನಾ ಅದ್ರ ಹಾಕತ್ತೀನಿ. ಇದು ನಾನು ರುಬ್ಕೊಂಬರ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದು ಮಾವಿನಕಾಯಿ ಚಟ್ನಿ ರೆಡಿ ಆಗ್ಯದ. ಇದನ್ನು ನಾವು ಹಂಗಾನು ಚಪಾತಿ ರೊಟ್ಟಿ ಜೋಡಿ ಹಂಗಾನು ತಿನ್ಬೋದು. ಇದನ್ನು ನಾವು ಒಗ್ಗರಣೆ ಕೊಟ್ಟು ಒಂದು ಡಬ್ಬಿ ಒಳಗೆ ಹಾಕಿಟ್ರು ಬರ್ತೈತಿ. ತುಂಬ ಖಾರ ಆಗೈತೆ ನೋಡ್ರಿ. ಸ್ವಲ್ಪ ಮಾವಿನಕಾಯಿ ಚಟ್ನಿ ಎಲ್ಲ ನೋಡೋಣ, ಬಾಯಾಗ ನೀರು ಅನ್ನೋದು ಬರ್ತೈತಿ.
ನೋಡ್ರಿ ಫ್ರೆಂಡ್ಸ, ನಾವು ಇದೇನು ನಾನು ಹೂರ್ಣ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಒಂದು 10 ನಿಮಿಷ ಬಿಟ್ಟು ಅದು ಉಮ್ಗಾಯಿಸ್ಕೊಂಡು ತೆಗೆದಿಟ್ಕೊಂಡಿದ್ದು ಅದು ಆರಾಕ್ ಬಿಟ್ಟಿದ್ನಿ. ಆರಾಕ್ ಬಿಟ್ಟ ನಂತರ ಇದನ್ನ ಏನೈತಿ ನಾವು ಸಣ್ಣ ಸಣ್ಣ ಆರಿದ ನಂತರ ಸಣ್ಣ ಸಣ್ಣ ಉಂಡೆ ಅನ್ನಾಗಿ ನಾವು ಹೂರ್ಣ ಯಾವ ರೀತಿ ಉಂಡೆ ಮಾಡ್ಕೊತಿಲ್ಲ ಆ ರೀತಿ ಉಂಡೆ ಅನ್ನಾಗಿ ಮಾಡ್ಕೋಬೇಕು. ನೋಡಿರಿ, ತುಂಬ ಮೆತ್ತಗಲ್ಲ, ತುಂಬ ಗಟ್ಟಿ ಅಲ್ಲ, ಸಾಫ್ಟಾಗೇ ಇದ್ರೆ ಅವು ಹೋಳಿಗೆ ಅನ್ನೋದು ಚೆನ್ನಾಗಿ ಬರ್ತಾವೆ. ಗಟ್ಟಿ ಇದ್ರೆ ಏನಾಕತಿ, ನಾವು ಲಟ್ಸೋಕೆ ಮುಂದೆ ಏನಾಕತಿ, ಅವು ಹರಿತಾವೆ. ಈಗ ನೋಡ್ರಿ, ಈಗ ನಾವು ಮನೆಯೊಳಗೆ ನಾವು ಮೂರು ಮಂದಿ ಇದೀವಲ್ಲ ದೊಡ್ಡವ್ರು, ಆರು ಆರು ಹೋಳಿಗೆ ಅಂತ ಮಾಡೀನಿ. ನನ್ನ ಮಗಳೇನು ತಿಂದ್ರೆ ತಿಂದ್ಲು, ತಿನ್ನಲಿಕ್ಕಿಲ್ಲ, ಆ ಸಂಬಂಧ ಹಾಕಿದೆ ನಾವು ಲೆಕ್ಕಕ್ಕೆ ಹಿಡ್ದಿಲ್ಲ. ಈಗ ಆರು ಹೋಳಿಗೆ ಅಂತ ನಾನು ರೆಡಿ ಮಾಡ್ಕೊಂಡಿ. ಇನ್ನೂ ಇದು ಹಿಟ್ಟು ಮಿಕ್ಕಿದ ಎತ್ತಿಟ್ಟೀನಿ. ಈಗ ಇದೇನೈತಿ, ಕನಕ ಏನೈತಲ್ಲ ಸ್ವಲ್ಪ ಗಟ್ಟಿ ಐತಿ, ನೋಡೋನು. ಇದನ್ನು ಇದನ್ನು ಒಂದೇ ಲೆವೆಲ್ ಹಾಕೋದ ಇಲ್ಲ ನೋಡೋಣಂತ. ಕೈಗೆ ಹಂಚಿಗೆ ಏನೈತಲ್ಲ ನಾವು ಇದು ತಗಡು ಏನೈತೆ ತಿಕ್ಕಿಟ್ಟಿರ್ತೀವಲ್ಲ, ಅದಕ್ಕೆಲ್ಲ ಎಣ್ಣೆ ಸವರಿ ನಾ ಇಟ್ಕೊಂಡೀನಿ. ಆ ನಂತರ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಹೋಳಿಗೆ ಹಿಟ್ಟನ್ನು ಏನೈತಲ್ಲ ಅದನ್ನು ಮಿದ್ದಿ ತೊಗೊಂಡೀನಿ ನೋಡ್ರಿ ನಾನು. ಈಗ ಇದು ಒಂದು ಹೂರ್ಣ ಏನೈತಲ್ಲ ನಾನು ಕೈಲೇ ನಾವು ಹಿಂಗೆ ಉಂಡೆ ಮಾಡಿಕೊಂಡು ಇದ್ರೊಳಗೆ ತುಂಬಿ ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನು ತೆಗೆದು ಕ್ಯಾಸ ಹಿಂಗೊಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಿದು. ಈ ರೀತಿ ಅಗಲವಾಗಿ ಮಾಡಿಕೊಂಡು ಆಮೇಲೆ ಏನೈತಿ ತಗಡಿಗೆ ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಇದನ್ನು ನಾವು ತುಂಬಿರುವಂಥ ಹೂರ್ಣದ ಇದು ಇಟ್ಟು ಸ್ವಲ್ಪ ಇದಕ್ಕೆ ಏನೈತಲ್ಲ ಲಟುಣಿಗೆಗೂ ಸ್ವಲ್ಪ ಎಣ್ಣೆ ಸವರಬೇಕು. ಎಣ್ಣೆ ಸವರ್ಬಿಟ್ಟು ನಿಧಾನವಾಗಿ ಲಟ್ಟಿಸ್ಬೇಕು. ಯಾಕಂದ್ರೆ ನಾವು ಕಸು ಹಾಕಿ ಲಟ್ಸಿದೇವು ಅಂದ್ರೆ ಏನಾಕತಿ, ಒಳಗಡೆ ಇರೋ ಹೂರ್ಣ ಏನಾಕತಿ ಈಚೆ ಕಡೆ ಬರೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ನಾವು ನಿಧಾನವಾಗಿ ಲಟ್ಟಿಸ್ತಾ ಬರಬೇಕು. ನೋಡ್ರಿ, ಈ ರೀತಿ ಇಷ್ಟು ನಾ ಹೋಳಿಗೆ ಮಾಡ್ಕೊಂಡಿನಿ. ತುಂಬ ದೊಡ್ಡನು ಬೇಡ ಫ್ರೆಂಡ್ಸ, ತುಂಬ ಸಣ್ಣನೂ ಬೇಡ, ಒಂದೇ ಮೀಡಿಯಮ್ನಲ್ಲಿ ಇದು ಹೋಳಿಗೆ ಮಾಡಿಕೊಂಡು ಇದು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ನಂತರ ಏನೈತಲ್ಲ, ಇಲ್ಲಿ ಹಂಚು ಕಾದದಲ್ಲಿ ನೋಡಿಕೊಂಡು, ಇದು ದಪ್ಪ ಹಂಚೈತಿ. ನಾನು ಇದನ್ನೆಲ್ಲ ರೆಡಿ ಮಾಡ್ಕೋಕ್ಕಿಂತ ಮುಂಚೆನೇ ಇದು ಹಂಚು ಕಾಯಕ್ಕೆ ಇಟ್ಟೀನಿ. ಈಗ ಇದನ್ನು ಸ್ವಲ್ಪ ಒರೆಸ್ಕೋಬೇಕು. ಒರೆಸ್ಕೊಂಡ ನಂತರ ಇದು ನಾವೇನು ಲಟ್ಸಿರ್ತೀವಲ್ಲ ಹೋಳಿಗೆ, ಇದು ಹಂಚಿನ ಮೇಲೆ ಹಾಕಿ ನಿಧಾನವಾಗಿ ಬಿಡಬೇಕು ನೋಡಿ. ಈ ರೀತಿ ಅದು ಹಾಕಿದ ತಕ್ಷಣ ಒಂದು ಸ್ವಲ್ಪ ಉರಿ ಜಾಸ್ತಿ ಮಾಡಬೇಕು. ಸಣ್ಣ ಉರಿಯಲ್ಲೇ ಸ್ವಲ್ಪ ಅದು ಸಣ್ಣ ಇದ್ದದಕ್ಕಿಂತ ಸ್ವಲ್ಪನೇ ಜಾಸ್ತಿ ಮಾಡಿಕೊಂಡು ಇದು ಮಾಡ್ಕೋಬೇಕು. ಅಂದ್ರೆ ಅದು ಬೇಯಬೇಕಲ್ಲ. ಈಗ ನೋಡ್ರಿ, ಅದು ಗುಳ್ಳಿ ಗುಳ್ಳಿ ಹೆಂಗೆ ಬರತೈತಿ, ಅದು ಬೇಯಾಕತೈತಿ. ಅದು ಬೇಯೋದ್ರೊಳಗೆ ನಾವು ಇನ್ನೊಂದು ಹೂರ್ಣ ಹೋಳ್ಗೆ ಲಟ್ಸುನು. ಅದು ಹೆಂಗೆ ನಾವು ತುಂಬಿವಲ್ಲ, ಅದೇ ರೀತಿಯಾಗಿ ಇದನ್ನು ತುಂಬಿಕೊಂಡು ಇದನ್ನು ಮಾಡೋಣಂತ. ನೋಡ್ರಿ, ಹೋಳ್ಗೆ ಎಷ್ಟು ಹೆಂಗೆ ಉಬ್ಬಿ ಬರಾಕತ್ತದ. ನಮಗೆ ಹುರ್ನದ ಹೋಳ್ಗೆ ತಿಂದು ತಿಂದು ಬೇಸರ ಆಗಿದ್ರೆ ನಾವು ಈ ರೀತಿ ಒಂದು ಸಲ ಮಾಡ್ಕೊಂಡು ತಿನ್ಬೋದು. ನೋಡಿ, ಪೂರಿ ಥರ ಹೆಂಗೆ ಉಬ್ತದ. ಹೋಳಿಗೆ ಮಾಡೋದು ಕಷ್ಟ ಅಂತಾರೆ ಫ್ರೆಂಡ್ಸ, ತುಂಬ ಈಸಿ. ಹೂರ್ಣ ಕನಕ ಎರಡೂ ಒಂದೇ ಇದ್ರೊಳಗಿತ್ತಂದ್ರೆ ಹೋಳ್ಗೆ ತುಂಬ ಚೆನ್ನಾಗಿ ಬರ್ತಾವೆ. ಹೂರ್ಣ ಅಳಸಾಗಿತ್ತಂದ್ರೆ ಆವಾಗಲೇ ಸ್ವಲ್ಪ ನಮಗೆ ಬೇಸರ ಆಗೋದು, ಹೋಳ್ಗೆ ಮಾಡೋಕೆ ಬೇಸರ ಆಕತಿ. ನೆಕ್ಸ್ಟ್ ವಿಡಿಯೋದೊಳಗೆ ಏನೈತಿ, ಹೂರ್ಣ ಏನಾದರೂ ಅಳಸಾದ್ರೆ ನಾನು ಯಾವ ರೀತಿ ಅದನ್ನು ಗಟ್ಟಿ ಮಾಡೋದನ್ನಂತ ತೋರಿಸ್ತೀನಿ. ಇಟ್ಟು ಈಗ ಇದನ್ನು ಇದು ಬೆಂದದ ಅಂತ ನೋಡಿಕೊಂಡು ಇದು ತಿರುವಿ ಹಾಕೋನು. ಈ ರೀತಿ ಒಂದು ಕಡಚಿಗೆ ತೊಗೊಂಡು ಫಸ್ಟ್ ಸುತ್ತಲ ನಾವು ಹಿಂಗೆ ಎತ್ತಬೇಕು. ಒಮ್ಮೆ ಹಿಂಗೆ ಇದು ಮಾಡಕ್ಕೆ ಹೋಗಬಾರ್ದು. ಎತ್ತಿ ನಂತರ ಏನೈತಿ ಹೊಳಿಸಿ ಹಾಕೋಬೇಕು. ಇದು ನೋಡ್ರಿ, ಬೆಂದದ. ಅದರ ನಂದು ಸ್ವಲ್ಪ ತೆವಿ ಏನೈತಿ ದಪ್ಪ ಐತಿ. ಅದು ಬೇಯಿದ್ರೊಳಗೆ ನಾವು ಇನ್ನೊಂದು ಹೋಳ್ಗಿನ ರೆಡಿ ಮಾಡ್ಕೋಬೇಕು. ಇವು ಜಲ್ದಿ ಜಲ್ದಿನೇ ಹಾಕಾವ ಫ್ರೆಂಡ್ಸ. ಹಂಚ್ ಕಾಯ್ತಂದ್ರೆ ಜಲ್ದಿ ಜಲ್ದಿ ಬೇಯ್ತಾವ, ಜಲ್ದಿ ಜಲ್ದಿ ಆಗ್ತಾವ.
ಉರಿ ತುಂಬ ಜಾಸ್ತಿನೂ ಇರಬಾರ್ದು, ತುಂಬ ಕಮ್ಮಿ ಇರಬಾರ್ದು, ನೋಡ್ಕೊಂಡು ನಾವು. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಹೋಳಿಗೆನ ನಾವು ಬೇಯಿಸ್ಕೋಬೇಕು. ಇದೇ ರೀತಿ ನಾವು ಮಿಕ್ಕಿದ ಹೋಳಿಗೆ ಎಲ್ಲ ನಾನು ಮಾಡ್ಕೋತೀನಿ ನೋಡಿರಿ.